ನಮಸ್ಕಾರ, sandeep kumar hiremath. ನೋಡ್ರಿ, ಮಕ್ಕಳು ಎಜುಕೇಷನ್ಸ್ಗೆ ಇವತ್ತು ತಂದೆ ತಾಯಿಗಳು ನೂರೆಂಟು ಆಸೆ ಕನಸುಗಳು ಇಟ್ಕೊಂಡಿರ್ತಾರೆ. ನನ್ನ ಮಗಳ ಮಗ ಮಗಳು ಇಂಜಿನಿಯರಿಂಗ್ ಮಾಡಲೇಬೇಕು, ನನ್ನ ಮಗ ಮಗಳು ಡಾಕ್ಟ್ರ್ ಆಗಲೇಬೇಕು, ನನ್ನ ಮಗ ಮಗಳು I A S, K A S, I P S, D C, tahsildar, commissioner, police ಡಿಪಾರ್ಟ್ಮೆಂಟಲ್ಲೇ ಇರಬೇಕು, ಹಾಗೇ ಇರಬೇಕು, ಹೀಗೇ ಇರಬೇಕು ಅಂತ ನೂರ ಎಂಟು ಕನಸುಗಳು ಕಾಣ್ತಿರ್ತಾರೆ. ಪ್ರತಿಯೊಂದು ತಂದೆ ತಾಯಿ ಒಂದು ಕನಸು, ಮಕ್ಕಳು ಒಳ್ಳೆ ಹೈಯರ್ ಎಜುಕೇಷನ್ಸ್ ಮಾಡಿಸ್ ಮಾಡಿಕೊಂಡು ಜೀವನದಲ್ಲಿ ಸೆಟ್ಲಾಗ್ಬಿಟ್ರೆ ಅದಕ್ಕಿಂತ ಸಂತೋಷ ನಮಗಿನ್ನೇನಿಲ್ಲಪ್ಪ ಅಂತಂದ್ಬಿಟ್ಟು ತುಂಬ ಜನ ಕನಸು ಕಾಣ್ತಿರ್ತಾರೆ. ಅದಕ್ಕೋಸ್ಕರ ವಿದ್ಯಾಭ್ಯಾಸ ಚೆನ್ನಾಗಾಗಬೇಕು ಅಂತಂದರೆ ಜ್ಞಾನಶಕ್ತಿ, ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, I Q develop ಆಗಬೇಕು ಅಂತಂದರೆ, memory power, memory concentration ಪವ್ power increase ಆಗಬೇಕಪ್ಪ ಅಂತಂದರೆ, ಎಜುಕೇಷನ್ನಲ್ಲಿ ಎಸ್ಪೆಷಲಿ ವಿದ್ಯಾಭ್ಯಾಸ ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಹೊಂದಲಿಕ್ಕೆ ಹಯಗ್ರೀವ ಸಾಲಿಗ್ರಾಮ ಅಂತ ಸಿಗುತ್ತೆ ನೇಪಾಳಲ್ಲಿ, ಒರಿಜಿನಲ್ ಹಯಗ್ರೀವ ಸಾಲಿಗ್ರಾಮ. ಇದು ಹಯಗ್ರೀವ ಸಾಲಿಗ್ರಾಮನೇ ಅಂತ ಹೆಂಗಪ್ಪ ಕಂಡುಹಿಡಿಯೋದು ಅಂತಂದರೆ, ಅದ್ರದ್ದು ಹಯಗ್ರೀವ ಸಾಲಿಗ್ರಾಮದ ಮೇಲ್ಗಡೆ ಅಥವಾ ಒಳಗಡೆ ಕುದುರೆ ಮುಖದ ಆಕಾರ ಇರುತ್ತೆ, ಕುದುರೆ ಮುಖದ ಆಕಾರ ಚಿತ್ರ ಇರುತ್ತೆ. ಇದೇ ಹಯಗ್ರೀವ ಸಾಲಿಗ್ರಾಮ. ಇದನ್ನು ಪ್ರತಿದಿನ ಮಕ್ಕಳ ಕೈನಲ್ಲಿ ಮನೆ ಒಳಗಡೆ ಇಟ್ಟು ಅಭಿಷೇಕಗಳು ಮಾಡಿಸಿ, ಹಾಲಿನ ಅಭಿಷೇಕ, ಪಂಚಾಮೃತದ ಅಭಿಷೇಕ ಮಾಡಿಸಿ, ಪೂಜೆ ಮಾಡಿಸಿ, ಮಾಡಿಸ್ಬಿಟ್ಟು ಈ ಮಂತ್ರನ ಆ ಸಾಲಿಗ್ರಾಮದ ಮುಂದೆ ಹೇಳ್ಕಣ ಕೇಳಿ. ಜ್ಞಾನಾನಂದಮಯಂ ನಿರ್ಮಲಾ ಸ್ಫಟಿಕಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಮುಪಾಸ್ಮಹೇ ಅಂತ ಈ ಮಂತ್ರಗಳು ಸಾಲಿಗ್ರಾಮದ ಮುಂದೆ ಪಠಣೆ ಮಾಡ್ತಾಯಿದ್ರೆ ಮಕ್ಕಳಿಗೆ ಎಜುಕೇಷನ್ ವಿಚಾರದಲ್ಲಿ ಮೆಮೊರಿ ಪವರು, ಕಾನ್ಸಂಟ್ರೇಷನ್ ಪವರ್ ತುಂಬ ಹೆಚ್ಚಾಗುತ್ತೆ. ಎಜುಕೇಷನ್ಸಲ್ಲ ವಿದ್ಯಾಭ್ಯಾಸದಲ್ಲಿ ಒಳ್ಳೆ ಉತ್ತಮ ಮಾರ್ಕ್ಸುಗಳು ಪಡೀತಾರೆ. ಅನುಕೂಲ ಇರೋರು ಒರಿಜಿನಲ್ ಹಯಗ್ರೀವ ಸಾಲಿಗ್ರಾಮ ಮನೆಯಲ್ಲಿ ಇಟ್ಟು ಅಭಿಷೇಕಗಳು ಪೂಜೆ ಮಾಡಿ ಈ ಮಂತ್ರಗಳು ಪಠಿಸಿ ಮಕ್ಕಳಿಗೆ ಎಜುಕೇಷನ್ಸ್ ವಿದ್ಯಾಭ್ಯಾಸ ಚೆನ್ನಾಗೇ ಡೆವಲಪ್ಮೆಂಟ್ ಆಗ್ತಾ ಹೋಗ್ತಾರೆ. ಜೊತೆಗೆ ಈ ಸೆವೆನ್ ಏಯ್ಟಿ ಸಿಕ್ಸ್ ನೋಟುಗಳು, ಫೋರ್ ಫೈವ್ ಸಿಕ್ಸ್ ನೋಟುಗಳು, ತ್ರೀ ಸಿಕ್ಸ್ ನೈನ್ ನೋಟುಗಳು, ತ್ರಿಬಲ್ ಒನ್ನಿಂದ ತ್ರಿಬಲ್ ನೈನ್ ನೋಟುಗಳು ಸಿಕ್ಕರೆ ಯಾವ ರೀತಿ ತಂತ್ರ ಮಂತ್ರ ಪೂಜೆ, ಲಕ್ಷ್ಮೀನಾರಾಯಣನ ಪೂಜೆ ಮಾಡಬೇಕು, ಫೋನ್ ಮಾಡಿ ಹೇಳ್ಕೊಡ್ತೀನಿ. ನಮಸ್ಕಾರ.